ತದನಂತರ ಆಶ್ರಯ ಕಾಲೋನಿಯ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಸನ್ಮಾನ.
ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿದಂತ ಇಲಾಖಾ ಅಧಿಕಾರಿಗಳಾಗಿರ್ತಕ್ಕಂಥ ಉಪನಿರ್ದೇಶಕರ ಕಾರ್ಯಾಲಯದ ಶಿಕ್ಷಣಾಧಿಕಾರಿಯಾಗಿರ್ತಕ್ಕಂಥ ಎಚ್ ಸಿ ಮಿರ್ಚಿ ಸಾಹೇಬರಿಗೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಬಿ ಒ ಆಗಿರ್ತಕ್ಕಂಥ ಶ್ರೀಯುತ ಬಳ್ಳಾರಿ ಸಾಹೇಬರಿಗೆ ಹಾಗೂ ಶ್ರೀ ಗುಡೂರು ಸಾಹೇಬರಿಗೆ ಹಾಗೂ ಊರಿನ ಗಣ್ಯರಾದಂತಹ ಸಿದ್ದಪ್ಪಣ್ಣ ಕೋಟಿಕರ್ ಅವರಿಗೆ, ಮಳ್ಳೆಯವರಿಗೆ, ರಾಜಶೇಖರ್ ಅಂಡೆಯವರಿಗೆ, ವೇದಿಕೆ ಮೇಲಿದ್ದಂತ ಎಲ್ಲ ಎಸ್ ಡಿ ಎಂ ಸಿಯ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಆಗಮಿಸಿದಂತ ಎಲ್ಲ ಅಭಿಮಾನಿ ಬಳಗದವರಿಗೆ, ತಾಯಂದಿರಿಗೆ, ಹಿರಿಯರಿಗೆ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ವಂದನೆ ಅಭಿನಂದನೆಗಳು. ದೂರದ ಊರಿನಿಂದ ಆಗಮಿಸಿದಂತ, ಬೀದರ್ ಜಿಲ್ಲೆಯಿಂದ ಆಗಮಿಸಿದಂತ ಎಲ್ಲ ಅಭಿಮಾನಿ ಬಳಗದವರಿಗೆ ಹಾಗೂ ಸಾವಿತ್ರಿಬಾಯಿ ಫುಲೆ ಅಧ್ಯಕ್ಷರಾದಂತಹ ಶ್ರೀಮತಿ ಕೊಟ್ಟಣ್ಣವರ್ ಮೇಡಮ್ ಅವರಿಗೆ, ಅವರ ಪತಿ ಆದಂತಹ ಉನ್ಮುಲ್ ಸರ್ ಅವರಿಗೆ, ಇನ್ನು ಆಗಮಿಸಿದಂತ ಎಲ್ಲರಿಗೂ ಕೂಡ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನನ್ನ ಬ್ಯಾಗ್ ಎಲ್ಲಿತ್ತೀವಿ? ಕುಂದ್ರ ಬಿಡ ಪುರಾಣ ಐತೆ ಅದ್ರಾಗ. ಅಲ್ಲಿ ಕುರ್ಚಿ ಮೇಲೆ ಕುಂದ್ರಲ್ಲ. ಪುರಾಣ ಪುರಾಣ ಐತೆ ಅದ್ರಾಗ. ಕುಂದ್ರು ಕುಂದ್ರು ಕುಂದ್ರು. ತೊಂಬಲ್ಲಿ ಬಾಟ್ಲಿ ತೊಂಬಲ್ಲಿ.
ಲೀಲಾನಗರ ಶಾಲೆ, ಲೀಲಾನಗರ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಇದೀಗ ಗೌರವದ ಸನ್ಮಾನ ನೆರವೇರ್ತಾ ಇದೆ. ಹಾಗೂ ಎಚ್ ಡಿ ಕೊಟ್ಟಣ್ಣವರ್ ದಂಪತಿಗಳಿಂದ ಇದೀಗ ಪ್ರೀತಿಯ ಗೌರವದ ಸನ್ಮಾನ. ಲೀಲಾನಗರ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆಯಿಂದ ಗುರುಮಾತೆಯರಿಗೆ ಪ್ರೀತಿಯ ಗೌರವ ಸನ್ಮಾನ ನೆರವೇರ್ತಾ ಇದೆ. ತದನಂತರ ಲೀಲಾನಗರ ಗಂಡು ಮಕ್ಕಳ ಶಾಲೆಯಿಂದ ಪ್ರೀತಿಯ ಸನ್ಮಾನ ಯುಪಿಎಸ್ ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆಯ ಸದಸ್ಯರಿಂದ ಇದೀಗ ಪ್ರೀತಿಯ ಸನ್ಮಾನ. ಸಿರಿಯೂರಿನ ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆಯ ಸದಸ್ಯರ ಪರವಾಗಿ ಇದೀಗ ಗುರುಮಾತೆಯರಿಗೆ ಪ್ರೀತಿಯ ಗೌರವ ಸನ್ಮಾನ ನೆರವೇರ್ತಾ ಇದೆ.
ಹ್ಞೂ, ಅಲ್ಲಿ ಕುಂದ್ರಿ, ಬರ್ತೀನಿ.
ಹಾಗೂ ಸಿದ್ದೇಶ್ವರ ಪ್ರೌಢಶಾಲೆಯ ಪರವಾಗಿ ಗುರುಮಾತೆಯರಿಗೆ ಗೌರವದ ಸನ್ಮಾನ.
ಹ್ಞೂ ರೀ, ಆರಾಮದೇವ್ರಿ. ಬೆಂಗ್ಳೂರ್ಗೆ ಹೊಂಟ್ರಿನ? ಅಲ್ಲ ಅಲ್ಲ, ಬೆಂಗಳೂರಿಗೆ ನನಗೂ ನನಗೂ ಕರ್ಕೊಂಡು ಹೋಗ್ರಿ. ನಮ್ಮಿಬ್ಬರನ್ನ ಫೋಟೋ ತೆಗಿ. ಒಬ್ಬಾಕಿಗೆ ಬರೋದಿಲ್ಲ.
ಯುಬಿಎಸ್ ಶಾಲೆಯ ಪರವಾಗಿ ಕೂಡ ಇದೀಗ ಪ್ರೀತಿಯ ಸನ್ಮಾನ ನೆರವೇರ್ತಿದೆ.
ತೆಗಿಲ.
ಸಿರೂರಿನ ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆ ಸದಸ್ಯರಿಂದ ಇದೀಗ ಗೌರವದ ಪ್ರೀತಿಯ ಸನ್ಮಾನ ನೆರವೇರಿದೆ. ಅದೇ ರೀತಿಯಾಗಿ ಲೀಲಾನಗರದ ಹೆಣ್ಣು ಮಕ್ಕಳು ಸಿದ್ದೇಶ್ವರ ಪ್ರೌಢಶಾಲೆಯ ಪರವಾಗಿ ಗುರುಮಾತೆಯರಿಗೆ ಪ್ರೀತಿಯ ಸನ್ಮಾನ ಹಾಗೂ ಲೀಲಾನಗರ ಶಾಲೆಯ ಲೀಲಾನಗರ ಹೆಣ್ಣು ಮಕ್ಕಳ ಶಾಲೆಯಿಂದ ಇದೀಗ ಗೌರವದ ಸನ್ಮಾನ ಗುರುಮಾತೆಯರಿಗೆ. ಎಸ್ ಜಿ ಬಿರ್ಜಿ ಗುರುಗಳಿಂದಲೂ ಸಹ ಪ್ರೀತಿಯ ಗೌರವದ ಸನ್ಮಾನ. ಎಸ್ ಡಿ ಮಾಚ ಗುರುಗಳು ಪ್ರೀತಿಯ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಇದೀಗ ಇಲಾಖೆಯಿಂದ, ನಮ್ಮ ಬಿಇಒ ಇಲಾಖೆಯಿಂದ ಗುರುಮಾತೆಯರಿಗೆ ಒಂದು ಗೌರವ ಸನ್ಮಾನ ನೆರವೇರ್ತಾ ಇದೆ. ಅಧಿಕಾರಿ ವರ್ಗದವರು ಪ್ರೀತಿಯಿಂದ, ಅತ್ಯಂತ ಗೌರವದಿಂದ ಒಂದು ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಒಡಮೂಡಿ ಬರಲಿ ಗುರುಮಾತೆಯರಿಗೆ. ಸುದೀರ್ಘ ಮೂವತ್ತೇಳು ವರ್ಷಗಳ ಸೇವೆಯನ್ನ ಸಲ್ಲಿಸಿದಂತಹ ಗುರುಮಾತೆಯರಿಗೆ ಇದೀಗ ಇಲಾಖೆ ಪರವಾಗಿ ಪ್ರೀತಿಯ ಸನ್ಮಾನ ನೆರವೇರಿಮಾನ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರು ಈ ಒಂದು ಸನ್ಮಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸನ್ಮಾನ ಮಾಡಲು ಇಚ್ಛಿಸುವ ಎಲ್ಲ ಬಂಧುಗಳು, ಉಳಿದವರೆಲ್ಲರೂ ಸ್ವಲ್ಪ ಸಮಯ ಕಾಯಬೇಕು. ಇದೀಗ ಇಲಾಖೆಯ ಪರವಾಗಿ ಇಲಾಖೆಯ ಪರವಾಗಿ ಗುರುಮಾತೆಯರಿಗೆ ಗೌರವ ಸನ್ಮಾನ.
ಅವರು ಬಹಳಷ್ಟು ರೋಲ್ ಅವ್ರದ್ದು ಬಹಳಷ್ಟು ಇರುತ್ತೆ. ನಾವು ಪುರುಷರು ಏನ್ ನೌಕರಿ ಮಾಡ್ತೀವಿ, ನಮಗೆ ಅದೊಂದೇ ಏನು ಬೆಳಗ್ಗೆ ಎದ್ದ ತಕ್ಷಣ ರೆಡಿ ಆಗ್ಬೇಕು. ಯಾರು ಮನ್ಯಾಗ ರೊಟ್ಟಿ ಮಾಡ್ತಾರೆ, ಊಟ ಹಾಕ್ತಾರೆ, ಊಟ ತಯಾರು ಮಾಡ್ತಾರೆ, ನಾವೆಲ್ಲ ರೆಡಿಯಾಗಿ ಬಂದ್ಬಿಡ್ತೀವಿ. ಆದ್ರೆ ಹೆಣ್ಮಕ್ಳು ಸೇವೆ ಮಾಡ್ತಾರಲ್ಲ, ಅದು ಬಹಳಷ್ಟು ಗಂಭೀರವಾಗಿರ್ತಕ್ಕಂಥದ್ದು. ಎಲ್ಲ ಕಡೆಗೂ ನೋಡ್ಕೋಬೇಕು. ಈ ಕಡೆ ಸೇವೆಯನ್ನ ನೋಡ್ಕೋಬೇಕು ಅಂದ್ರೆ ಅವರ ವೃತ್ತಿ ಜೀವನವನ್ನ ಅವರು ಗಮನದಲ್ಲಿ ಇಟ್ಕೋಬೇಕು, ತಮ್ಮ ಕುಟುಂಬವನ್ನ ಗಮನದಲ್ಲಿ ಇಟ್ಕೋಬೇಕು. ಕುಟುಂಬದಲ್ಲಿ ಬರೀ ಗಂಡ ಹೆಣ್ ಗಂಡ ಮಕ್ಕಳು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ವಯೋ ವೃದ್ಧರಾಗಿರ್ತಕ್ಕಂಥ ಅತ್ತೆ ಮಾವಂದಿರು ಇರ್ತಾರೆ ಹೆಣ್ಮಕ್ಳಲ್ಲಿ, ಅಥವಾ ಅವ್ರ ಜೊತೆಗೆ ಅವ್ರ ತಂದೆ ತಾಯಿಗಳು ಕೂಡ ಇರಬಹುದು. ಆಮೇಲೆ ಅವರ ಯಜಮಾನರ ಏನು ಪರಿವಾರ ಇರುತ್ತೆ, ಆ ಪರಿವಾರವನ್ನು ನೋಡ್ಕೋಬೇಕು. ಜೊತೆಗೆ ಅವರ ಆ ಫ್ಯಾಮಿಲಿ ಮೂಲ ಕೃಷಿ ಏನಿರುತ್ತೆ, ಚಟುವಟಿಕೆ ಏನಿರುತ್ತೆ, ಅದನ್ನು ಕೂಡ ಅವ್ರು ನೋಡ್ಕೋಬೇಕು. ನೋಡಿ ಎಷ್ಟು ಜವಾಬ್ದಾರಿಗಳನ್ನ ಒಬ್ಬ ಹೆಣ್ಮಗಳು ಸರ್ವೀಸ್ನಲ್ಲಿ ತಾವು ಸರ್ವಿಸ್ ಸೇವೆಯನ್ನ ನೀಡುತ್ತಾ ಇಷ್ಟೆಲ್ಲ ಜವಾಬ್ದಾರಿಗಳನ್ನ ನಿರ್ವಹಣೆ ಮಾಡುತ್ತೆ. ಆ ಎಲ್ಲ ಜವಾಬ್ದಾರಿಗಳನ್ನ ಮೇಡಮ್ ಅವರು ಸಮರ್ಥವಾಗಿ ನಿರ್ವಹಿಸಿಕೊಂಡು ಬಂದಿದ್ದಾರೆ. ತಮ್ಮ ಕುಟುಂಬವನ್ನ ಪಾಲನೆ ಮಾಡೋದ್ರ ಜೊತೆಗೆ ತಮ್ಮ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಫ್ಯಾಮಿಲಿಯನ್ನ ಅಥವಾ ಕೃಷಿ ಪ್ರಧಾನ ಇಷ್ಟು ಜನ ಸೇರ್ಬೇಕು ಅಂತಂದ್ರೆ ಸಾಮಾನ್ಯವಾಗಿ ಆ ಸುಲಭದಲ್ಲಿ ಯಾರು ಸೇರೋದಿಲ್ಲ. ಅವರ ಒಂದು ಸೇವೆಯಲ್ಲಿ ಸೇವೆಯುದ್ದಕ್ಕೂ ತಮ್ಮ ಸೇವಾ ವೃತ್ತ ಜೀವನದಲ್ಲಿ ಎಲ್ಲರೊಂದಿಗೆ ಯಾವ ರೀತಿ ಒಡನಾಟ ಮಾಡಿರ್ತಾರೆ, ಯಾವ ರೀತಿ ವಿದ್ಯಾರ್ಥಿಗಳೊಂದಿಗೆ ಒಡನಾಟ ಇರುತ್ತೆ, ತಮ್ಮ ಸಹಪಾಠಿಗಳೊಂದಿಗೆ ಯಾವ ರೀತಿ ಒಡನಾಟ ಇರುತ್ತೆ, ಇದನ್ನೆಲ್ಲ ಗಮನಿಸಿ ಗಮನಿಸಿದಾಗ ತಾವೆಲ್ಲ ಏನ್ ಸೇರಿದಿರಲ್ಲ, ಇದು ಅವರ ಒಂದು ಅತ್ಯಂತ ಸಹಕಾರ ಗುಣ, ತಮ್ಮನ್ನ ತಾವು ತಮ್ಮ ವೃತ್ತಿಯಲ್ಲಿ ಅರ್ಪಿಸಿಕೊಂಡಿರ್ತಕ್ಕಂಥ ಒಂದು ಗುಣ ಏನಿದೆ ಅದಕ್ಕೆ ತಾವೆಲ್ಲರೂ ಸಾಕ್ಷೀಭೂತರು ಅಂತಕ್ಕಂಥ. ಈಗ.